ನೀವು ವಾಮಾಚಾರವನ್ನು ನಂಬ್ತೀರಾ?
ವಾಮಾಚಾರಗಳು ನಾವು ನಂಬೋದಿಲ್ಲ. ಆದರೆ ಒಬ್ಬ ಕೆಟ್ಟ ಮನುಷ್ಯ, ಕೆಟ್ಟ ಮನುಷ್ಯ ಅಂತಂತಂದರೆ ಅವನು ಭವಿ ಅಂತ ಹೇಳ್ತೀವಿ ನಾವು. ಕೆಟ್ಟ ಮನುಷ್ಯನಿಗೆ, ಭಕ್ತಿ ಇಲ್ದವನಿಗೆ ಭವಿ ಅಂತ ಹೇಳ್ತೀವಿ. ಆ ಭವಿ ಅನ್ನೋನ ಹತ್ರ ಒಂದು ನೆಗೆಟಿವ್ ಎನರ್ಜಿ ಇರ್ತದೆ. ನೆಗೆಟಿವ್ ಎನರ್ಜಿ ಏನಪ್ಪ ಅಂತಂದರೆ ಅವನ ಆಲೋಚನೆಗಳೇನಿದೆಯಲ್ಲ ಅವೆಲ್ಲವೂ ಸಹ ಇನ್ನೊಬ್ಬರಿಗೆ ತೊಂದರೆ ಮಾಡಬೇಕು ಅನ್ನೋ ರೀತಿಯಲ್ಲೇ ಅವನ ಭಾವನೆಗಳಿರ್ತವೆ, ಅವನ ಮನಸ್ಸಿರ್ತದೆ, ಅವನ ಬುದ್ಧಿ ಇರ್ತದೆ, ಅವನ ಭಾವನೆ ಎಲ್ಲವೂ ಕೂಡ ಅವನ ಭಾವನೆಯಿಂದ ಅವನ ಚಿತ್ತದಿಂದ ಎಲ್ಲವೂ ಕೂಡ ಕೆಟ್ಟದ್ದು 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 ಅಂತ ಹೇಳ್ಬಿಟ್ಟು ಅವನ ಸಂಪೂರ್ಣವಾಗಿ ಅವನ ಬಾಡಿ ಪೂರ್ತಿ ಆ ಕೆಟ್ಟದ್ದೇ ಇರ್ತದೆ. ಅದಕ್ಕೆ ನಾವು ನೆಗೆಟಿವ್ ಎನರ್ಜಿ ಅಂತ ನಾವು ಕರಿತೀವಿ. ಸೊ ಅಂಥವರ ಸಂಪರ್ಕದಿಂದ ಅಥವಾ ಅಂಥವ್ರ ಜೊತೆ ನಾವು ವ್ಯವಹರಿಸೋದ್ರಿಂದ ನಮ್ಮ ಮೇಲೂ ಸ್ವಲ್ಪ ಪ್ರಭಾವ ಆಗುತ್ತೆ. ಹೀಗಾಗಿ ಅಂಥ ವಿಚಾರದಲ್ಲಿ ಸ್ವಲ್ಪ ಸಾಧಕರು ಶರಣರು ಹುಷಾರಾಗಿರ್ತಾರೆ ಹೊರತು ಇನ್ನು ಯಾವುದೇ ವಾಮಾಚಾರಗಳು ಇವೆಲ್ಲವನ್ನೂ ಸಹ ಶರಣರು ಒಪ್ಪೋದಿಲ್ಲ.
ನಿಮ್ಮ ಪ್ರಕಾರ ಒಳ್ಳೆಯವರು ಎಂದರೆ ಯಾರು, ಕೆಟ್ಟವರು ಎಂದರೆ ಯಾರು?
ನಮ್ಮ ಶರಣರು ಹೇಳೋ ರೀತಿಯಲ್ಲಿ ಒಳ್ಳೆಯವನು ಯಾರಪ್ಪ ಅಂತಂದರೆ ಅವನಿಂದ ಯಾರಿಗೂ ತೊಂದರೆ ಆಗಿರಬಾರ್ದು, ಅವನು ಯಾರಿಗೂ ತೊಂದರೆ ಮಾಡಿರಬಾರ್ದು, ತೊಂದರೆ ಮಾಡುವಂತಹ ಮನಸ್ಥಿತಿನೂ ಅವನಿಗೆ ಇರಬಾರ್ದು. ಅವನು ಕಾಯ ವಾಚ ಮನಸ ತ್ರಿಕರಣ ಶುದ್ಧಿಯಾಗಿರಬೇಕು. ಯಾರನ್ನೂ ಕೂಡ ಅವನು ಕೆಟ್ಟ ದೃಷ್ಟಿನಲ್ಲಿ ನೋಡೋದಾಗಲಿ ಅಥವಾ ಕೆಟ್ಟದ್ದನ್ನು ಬಯಸೋದಾಗಲಿ ಮಾಡಬಾರ್ದು. ಅಂಥವನು ಪೂಜೆ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಅವನು ದೇವರನ್ನೇ ನೆನೀತಾ ಇಲ್ಲ ಅಂದ್ರೂ ಪರವಾಗಿಲ್ಲ, ಅವನು ಶುದ್ಧವಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಅವನು ಹೆಂಗಿದ್ರೂ ಪರವಾಗಿಲ್ಲ, ಅವನ್ನ ನಾವು ಒಳ್ಳೆ ಸಾಧು, ಸದ್ಭಕ್ತ ಅಥವಾ ಒಳ್ಳೆಯವನು ಅಥವಾ ಶರಣ, ಒಳ್ಳೆ ಮನುಷ್ಯ ಅಂತ ಹೇಳ್ತೀವಿ. ಇನ್ನು ಅದನ್ನು ಹೊರತುಪಡಿಸಿ ಬೆಳಗ್ಗೆ ಎದ್ರು ಬೆಳಗ್ಗೆ ಎದ್ದು ನಮ್ಮ ಬದುಕಿನ ಜೀವನವನ್ನು ಕಟ್ಕೊಳ್ಳಿಕ್ಕೆ ಅನೇಕ ಪಾಪಕರ್ಮಗಳನ್ನು ಮಾಡುವಂಥದ್ದು, ದುಷ್ಕೃತ್ಯಗಳನ್ನು ಮಾಡುವಂಥದ್ದು ಇವೆಲ್ಲವೂ ಕೂಡ ಪಾಪಾತ್ಮರು ಅದನ್ನು ಮಾಡ್ತಾರೆ. ಅವನ್ನು ನಾವು ಸಾಮಾನ್ಯವಾಗಿ ಕೆಟ್ಟವರು ಅಂತಲೇ ಕರಿತೀವಿ.
ಸನಾತನ ಧರ್ಮ ಎಂದರೇನು?
ಸನಾತನ ಅಂತಂದರೆ ಅದು ಒಂದು ಹಳೇದು ಅಂತ ಅಷ್ಟೇ. ಹಳೇದಕ್ಕೆ ಸನಾತನ ಅಂತ ಹೇಳ್ತೀವಿ. ಅದು ಧರ್ಮ ಅನ್ನಿಸ್ಕೋಬೇಕು ಅಂತಂದರೆ ಅದು ತುಂಬ ಹಳೇದಾಗಿರಬೇಕು, ಅದಕ್ಕೆ ಒಬ್ಬ ಧರ್ಮ ಸ್ಥಾಪಕ ಇರಬೇಕು, ಧರ್ಮ ಗ್ರಂಥ ಇರಬೇಕು, ಧರ್ಮದ ಕಟ್ಟುಪಾಡುಗಳಿರಬೇಕು, ಧರ್ಮದ ಲಕ್ಷಣಗಳಿರಬೇಕು. ಸೊ ಅಂಥದ್ದು ಈಗ ಸದ್ಯಕ್ಕೆ ನಮ್ಮಲ್ಲಿ ಸನಾತನ ಅನ್ ಧರ್ಮ ಅಂತಕ್ಕಂಥದ್ದು ಯಾವುದೂ ಇಲ್ಲ. ಸನಾತನವಾದಂತಹ ಆಚರಣೆಗಳು ಇರ್ಬೋದಷ್ಟೇ, ಸನಾತನವಾದಂತಹ ನಡವಳಿಕೆಗಳು ಇರ್ಬೋದಷ್ಟೇ, ಅಥವಾ ಸಂಸ್ಕೃತಿ ಇರ್ಬೋದಷ್ಟೇ. ಆದರೆ ಧರ್ಮ ಅಂತ ಸನಾತನ ಧರ್ಮ ಅಂತ ಹೇಳಿಬಿಟ್ಟು ಎಲ್ಲೂ ಕೂಡ ಈವರೆಗೆ ಇಲ್ಲ. ಈಗ ಕ್ರಿಶ್ಚಿಯನ್ ಧರ್ಮ ಹುಟ್ಟಿ ಕೇವಲ ಎರಡು ಸಾವಿರದ ಇಪ್ಪತ್ತು ವರ್ಷ ಆಗಿದೆ. ಆ ನಂತರ ಆರನೇ ಶತಮಾನದಲ್ಲಿ ಹುಟ್ಟಿದ್ದು ಇಸ್ಲಾಮಿಕ್ ಧರ್ಮ. ಹನ್ನೆರಡನೇ ಶತಮಾನದಲ್ಲಿ ಅದಕ್ಕೂ ಅಂತ ಹಿಂದೆ ಬೌದ್ಧ ಧರ್ಮ ಹುಟ್ಟಿತು. ಬೌದ್ಧ ಧರ್ಮ ಕ್ರಿಶ್ಚಿಯನ್ ಧರ್ಮಕ್ಕೂ ಅಂತ ಸೀನಿಯರ್ ಇದ್ರೂ ಸಹ ಅವುಗಳಲ್ಲಿ ಒಂದು ವೈವಿಧ್ಯತೆಗಳು ಬಂತು. ಹೀಗಾಗಿ ಯಾವುದೇ ಒಂದು ಧರ್ಮ ಸನಾತನ ಅಂತ ಹೇಳಿಲ್ಲ, ಎಲ್ಲವೂ ಕೂಡ ಮನುಷ್ಯ ಹುಟ್ಟಿದ ಮೇಲೆ ಅವನು ಆಯಾ ಕಾಲಕ್ಕೆ ಬದಲಾವಣೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಒಂದು ನಮ್ಮನ್ನು ಕೊನೆಗೆ ಒಂದು ದಿನ ಒಂದು ನಿರ್ದಿಷ್ಟವಾದಂಥ ಧರ್ಮಗ್ರಂಥವನ್ನು ಹಿಡ್ಕೊಂಡು ಒಬ್ಬ ಧರ್ಮ ಸ್ಥಾಪಕನನ್ನು ಹಿಡ್ಕೊಂಡು ನಮ್ಮದು ಇವತ್ತಿಂದ ನಮ್ಮ ಶಕೆ ಪ್ರಾರಂಭ ಆಯಿತು, ನಮ್ಮ ಸೆಂಚುರಿ ಪ್ರಾರಂಭ ಆಯಿತು ಅಂತ ಹೇಳ್ಕೊಂಡು ಬಂದಿದ್ದಾರೆ. ಸನಾತನ ಧರ್ಮ ಅಂತ ಹೇಳಿಬಿಟ್ಟು ನಮ್ಮಲ್ಲಿ ನಿರ್ದಿಷ್ಟವಾಗಿ ನಾವು ಯಾವುದನ್ನು ಕರೆದಿಲ್ಲ.
ಆಧ್ಯಾತ್ಮಿಕ ಎಂದರೇನು?
ಆಧ್ಯಾತ್ಮಿಕ ಅಂತಂದರೆ ಆತ್ಮ ಮತ್ತು ಪರಮಾತ್ಮನ ಸಂಬಂಧವನ್ನು ತಿಳ್ಕೊಳ್ಳೋದು ಅಂತ ಅಷ್ಟೇ. ಆತ್ಮ ಅಂದರೆ ಯಾರು, ಪರಮಾತ್ಮ ಅಂದರೆ ಯಾರು, ಆತ್ಮಕ್ಕೂ ಪರಮಾತ್ಮನಿಗೂ ಇರತಕ್ಕಂಥ ನಿಕಟ ಸಂಪರ್ಕ ಏನು, ಈ ಆತ್ಮ ಎಲ್ಲಿಂದ ಬಂತು, ಈ ಆತ್ಮಕ್ಕೆ ತಂದೆ ಯಾರು, ಈ ಶರೀರಕ್ಕೆ ತಂದೆ ಯಾರು, ಇವೆರಡರ ಒಂದು ಸಂಬಂಧವನ್ನು ತಿಳಿದುಕೊಳ್ಳುವಂತಹ, ಅಭ್ಯಾಸ ಮಾಡುವಂತಹ, ಪರಿಚಯ ಮಾಡಿಕೊಳ್ಳುವಂತಹ ಅತಿ ದೊಡ್ಡ ಉದ್ದನೆಯ ಒಂದು ಸಾಹಸ ಅಥವಾ ಅಧ್ಯಯನ ಅಥವಾ ತಪಸ್ಸು ಅಂತಲೂ ಕೂಡ ನಾವು ಹೇಳ್ಬೋದು. ಇದಕ್ಕೆ ಆಧ್ಯಾತ್ಮ ಅಂತ ನಾವು ಹೇಳ್ತಾರೆ.
ಪಾಸಿಟಿವ್ ಎನರ್ಜಿ ಇದ್ದವರೆಲ್ಲ ಶರಣರ?
ಪಾಸಿಟಿವ್ ಎನರ್ಜಿ ಇದ್ದವರೆಲ್ಲರೂ ಕೂಡ ನಾವು ಖಂಡಿತವಾಗ್ಲೂ ಕೂಡ ಶರಣರು ಅಂತಲೇ ನಾವು ಹೇಳಬೇಕಾಗುತ್ತೆ. ಆ ಪಾಸಿಟಿವ್ ಎನರ್ಜಿ ಹಂಡ್ರೆಡ್ ಪರ್ಸೆಂಟಿಗೆ ತೊಗೊಳ್ಬೇಕು ಅಂತಂದರೆ ಅವರು ಸಾಕಷ್ಟು ಯೋಗಗಳು ಮಾಡಬೇಕಾಗುತ್ತೆ, ಅನುಷ್ಠಾನಗಳನ್ನು ಮಾಡಬೇಕಾಗುತ್ತೆ, ಅನೇಕ ನಿಬಂಧನೆಗಳನ್ನು ಅವ್ರು ಇಟ್ಕೊಂಡು ಮೇಲೆ ಆಧ್ಯಾತ್ಮಿಕ ಉನ್ನತಿಯನ್ನು ತಲುಪಬೇಕಾಗಿರ್ತದೆ. ಹಂಡ್ರೆಡ್ ಪರ್ಸೆಂಟ್ ಎನರ್ಜಿ ಇದೆ ಅಂತಂತಂದರೆ ಪಾಸಿಟಿವ್ ಎನರ್ಜಿ ಖಂಡಿತ ಅವ್ರನ್ನೆಲ್ಲರೂ ನಾವು ಶರಣರು ಅಂತ ಒಪ್ಕೊಳ್ಳೇಬೇಕಾಗುತ್ತೆ.
BASAVANNA ನವರಲ್ಲಿ ಸಂಪೂರ್ಣವಾಗಿ ಪಾಸಿಟಿವ್ ಎನರ್ಜಿ ಇತ್ತ? ಅವರ ಹತ್ತಿರ ನೆಗೆಟಿವ್ ಎನರ್ಜಿ ಇತ್ತಿಲ್ವಾ?
ನಾವು ಒಬ್ಬ ಯಾರೇ ಸಾಧಕನಿಗೆ ಅವನಿಗೆ ಸಂಪೂರ್ಣವಾಗಿ ಅವನ ಸರ್ವಾಂಗ ಲಿಂಗಗಳು, ಅವನ ಎಲ್ಲ ದೇಹ, ಮನಸ್ಸು, ಬುದ್ಧಿ, ಚಿತ್ತ, ಭಾವ ಇವೆಲ್ಲವೂ ಕೂಡ ದೈವೀಕರಣಗೊಂಡಿರ್ತವೆ.
ಅವನಿಗೆ ಈ ಪ್ರಕೃತಿಯ ಗುಣಗಳು ಯಾವುವು ಅವರಲ್ಲಿ ಇರುವುದಿಲ್ಲ, ಅವನ್ನೆಲ್ಲವನ್ನು ಕೂಡ ಕಳ್ಕೊಂಡಿರ್ತಾರೆ. ಮಾಯೆ ಅಂತಕ್ಕಂಥ ಈ ಪ್ರಕೃತಿಯನ್ನು ಯಾರಿ ಯಾರು ಮೆಟ್ಟಿ ನಿಲ್ತಾರೆ ಅವನು ಮಹಾತ್ಮನಾಗ್ತಾನೆ. ಮಾಯೆಯನ್ನು ಗೆಲ್ಲೋದೇ ಒಂದು ಮಹಾನ್ ಸಾಧನೆ. ಆ ಸಾಧನೆ ಮಾಡಿದವ್ರಿಗೆಲ್ಲರಿಗೂ ಕೂಡ ನಾವು ಮಹಾತ್ಮರು ಅಂತಲೇ ನಾವು ಕರಿತೀವಿ. ಯಾರು ತಮ್ಮ ಅರಿಷಡ್ ವರ್ಗಗಳನ್ನು ಹತೋಟಿಯಲ್ಲಿ ಇಟ್ಟುಕೊಂಡು ಅವನ್ನು ಮೆಟ್ಟಿ ನಮ್ಮ ಅಂತರಂಗದಲ್ಲಿರ್ತಕ್ಕಂಥ ದಿವ್ಯ ಚೇತನವನ್ನು ಜಾಗೃತ ಮಾಡಿಕೊಂಡು ಆ ಪರಮಾತ್ಮನ ಒಂದು ಸಾಕ್ಷಾತ್ಕಾರವನ್ನು ಪಡೆಯುವ ಲೆವೆಲ್ಗೆ ಹೋಗ್ತಾರೆ, ಅವ್ರಿಗೆಲ್ಲರಿಗೂ ಕೂಡ ದೈವದತ್ತವಾದಂತಹ ಗುಣಗಳಿರ್ತವೆ. ದೈವ ಗುಣಗಳಿದೆ ಅಂತಂತಂದ ಮೇಲೆ ಅಲ್ಲಿ ಪಾಸಿಟಿವ್ ಎನರ್ಜಿ ಇರಲೇಬೇಕು. ಆ ಪಾಸಿಟಿವ್ ಎನರ್ಜಿ ಇದ್ದಾಗಲೇ ಅಂಥ ಮಹಾತ್ಮರು ಏನಾದರೂ ಒಂದು ಕಾರ್ಯ ಸಾಧನೆಯನ್ನು ಈ ಜಗತ್ತಲ್ಲಿ ಮಾಡಲಿಕ್ಕೆ ಆಗೋದು. ಅವರಿಗೆ ವಾಕ್ಸಿದ್ಧಿ ಆಗುತ್ತೆ, ದೃಷ್ಟಿ ಶುದ್ಧಿ ಆಗುತ್ತೆ, ಶ್ರವಣ ಶುದ್ಧಿ ಆಗುತ್ತೆ, ಸ್ಪರ್ಶ ಸಿದ್ಧಿ ಆಗುತ್ತೆ. ಹೀಗೆ ಅವರಿಗೆ ಎಲ್ಲವೂ ಕೂಡ ಪಂಚ ಸಿದ್ಧಿಗಳು ಅವರಿಗೆ ಅಳವಡ್ತವೆ. ಹೀಗಾಗಿ ಅವರಲ್ಲಿ ದೈವಗುಣಗಳು ಇರೋದರಿಂದ ಅವ್ರ ಪಾಸಿಟಿವ್ ಎನರ್ಜಿ ಇದ್ದೇ ಇರ್ತದೆ ಅಂತ ನಾವು ಹೇಳಲೇಬೇಕಾಗುತ್ತೆ.
ಪ್ರತ್ಯೇಕ ಧರ್ಮವನ್ನು ಕಟ್ಟುವುದೇ BASAVANNAನವರ ಗುರಿಯಾಗಿತ್ತು, ಇದು ನಿಜನಾ?
ಪ್ರತ್ಯೇಕ ಧರ್ಮ ಇಲ್ಲಿ ನಮ್ಮಲ್ಲಿ ಧರ್ಮನೇ ಇರಲಿಲ್ಲ. ಇವತ್ತೂ ಕೂಡ ಇಡೀ ದೇಶದಲ್ಲಿ ಧರ್ಮ ಅಂತ ಇದ್ದರೆ ಅದು ಶರಣರ ಧರ್ಮ. ಯಾಕೆ ಅಂತಂದರೆ ಶರಣರು ಕೊಟ್ಟಿರ್ತಕ್ಕಂಥ ವಚನ ಸಾಹಿತ್ಯ ಅದು ಲೋಕಮಾನ್ಯ ಧರ್ಮಗ್ರಂಥವಾಗಿ ನಮಗೆ ಇವತ್ತು ಸಿಕ್ಕಿದೆ ಮತ್ತು ಕಾಣಿಸ್ತಾ ಇದೆ. ಇನ್ನು ಆ ಧರ್ಮಗ್ರಂಥದ ಕರ್ತೃ, ಧರ್ಮಗ್ರಂಥವನ್ನು ಕೊಟ್ಟಂಥವರು BASAVANNA ಮತ್ತು ಶರಣರು ಅಂತಲೂ ಕೂಡ ನಾವು ಹೇಳಬಹುದು. ಧರ್ಮದ ಆಚರಣೆ, ಒಂದು ಧರ್ಮ ಅಂತಂದಾಗ ಅದಕ್ಕೆ ಏನು ಲಕ್ಷಣಗಳಿರಬೇಕು ಅಂತಂದರೆ, ಒಬ್ಬ ಮನುಷ್ಯ ಹುಟ್ಟಿದ ದಿನದಿಂದ ಅವನ ಕೊನೆಯ ಸಾವಿನವರೆಗೆ ಅವನು ಹೇಗೆ ನಡ್ಕೊಳ್ಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನುವಂಥದ್ದನ್ನು ಕೈ ಹಿಡಿದು ಕೈ ಹಿಡಿದು ನಡೆಸುವಂಥದ್ದೇ ಧರ್ಮ. ಎಲ್ಲೂ ಕೂಡ ಅವನನ್ನು ಅಡ್ಡದಾರಿ ಹಿಡಿಸದಂತೆ ಸನ್ಮಾರ್ಗದಲ್ಲೇ ಕರ್ಕೊಂಡು ಹೋಗೋದಿದೆಯಲ್ಲ, ಅದು ಧರ್ಮ. ಅಂತಹ ಎಲ್ಲ ಲಕ್ಷಣಗಳು ಈ ಶರಣ ಧರ್ಮದಲ್ಲಿದ್ದಾವೆ. ಹೀಗಾಗಿ ಭಾರತ ದೇಶದಲ್ಲಿ ಒಂದು ಧರ್ಮ ಇದೆ, ಅದು ಏಕದೇವ ಆರಾಧನೆಯ ಧರ್ಮ, ಏಕದೇವ ಪೂಜೆ ಮಾಡುವಂತಹ ಧರ್ಮ ಅಂತಂದರೆ ಅದು ಶರಣರ ಧರ್ಮ. ಇಡೀ ದೇಶದಲ್ಲಿ ಇವತ್ತೂ ಕೂಡ ಮಾನ್ಯ ಮಾಡಿದ್ರೆ ಇಡೀ ದೇಶಕ್ಕೆ ಇದೊಂದೇ ಧರ್ಮ ಆಗುತ್ತೆ. ಹೀಗಾಗಿ BASAVANNAನವರು ಏನು ಮಾಡಿದ್ರು, ಸಾರ್ವತ್ರಿಕವಾಗಿ ಎಲ್ಲರಿಗೂ ಎಲ್ಲರ ಹಕ್ಕು ಬಾಧ್ಯತೆಗಳನ್ನು ಕಾಪಾಡುವಂತಹ ಎಲ್ಲರ ಮೌಲ್ಯಗಳನ್ನು ಕಾಪಾಡುವಂತಹ, ಎಲ್ಲರ ಸರಿಸಮಾನವಾದಂತಹ ಹಕ್ಕುಗಳನ್ನು ಜೊತೆಗೆ ಸಮಾನತೆಯನ್ನು, ಮಾನವೀಯತೆಯನ್ನು, ಧಾರ್ಮಿಕ, ಆಧ್ಯಾತ್ಮಿಕ, ರಾಜಕೀಯ ಹೀಗೆ ಎಲ್ಲ ರಂಗದಲ್ಲೂ ಕೂಡ ಒಂದು ಸಮಾನತೆಯನ್ನು ಸಾಧಿಸುವಂತಹ ವಿಶೇಷವಾದಂಥ ವಿಶಿಷ್ಟವಾದಂತಹ ಧರ್ಮವನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಅವರು ಕನಸು ಕಂಡಿದ್ದು ನಿಜ. ಅವರು ಈ ಶರಣ ಧರ್ಮವನ್ನು ಸ್ಥಾಪನೆ ಮಾಡಿದ್ದು ಸಹ ನಿಜ. ಇದು BASAVANNAನವರ ಅತಿ ದೊಡ್ಡ ಕೊಡುಗೆ ಈ ಜಗತ್ತಿಗೆ ಅಂತಲೇ ಹೇಳ್ಬೋದು ನಾವು.
ಶರಣ ಧರ್ಮ ಯಾವಾಗ ಮಾನ್ಯತೆ ಪಡೆಯುತ್ತದೆ?
ಶರಣಧರ್ಮ ಸರ್ಕಾರದವರು ಮಾನ್ಯತೆ ಕೊಡಲಿ ಕೊಡದೇ ಇರಲಿ, ಈ ಧರ್ಮವನ್ನು ಮಾನ್ಯ ಮಾಡಿ ಸ್ವೀಕಾರ ಮಾಡೋರು ಭಕ್ತರು. ಆ ಭಕ್ತರು ಸ್ವೀಕಾರ ಮಾಡಿದ್ರೆ ಸಾಕು. ಆ ಭಕ್ತರು ಸ್ವೀಕಾರ ಮಾಡೋದಕ್ಕೆ ಅವರಿಗೆ ಮನಸ್ಥಿತಿ ಬೇಕಾಗುತ್ತೆ. ನಾನು ಇದೇ ಜನ್ಮದಲ್ಲಿ ನಾನು ಮುಕ್ತಿಯನ್ನು ಪಡ್ಕೊಳ್ಬೇಕು, ಈ ಜನ್ಮವನ್ನೇ ಕಡೆ ಮಾಡ್ಕೊಳ್ಬೇಕು, ಆ ಪರಮಾತ್ಮನ ಸಾಕ್ಷಾತ್ಕಾರವನ್ನು ನಾನು ಪಡ್ಕೊಳ್ಬೇಕು, ನಾನು ಮುಕ್ತಿ ಸಾಧನೆ ಮಾಡಬೇಕು ಅಂತ ಯಾರಿಗೆ ಮನಸ್ಥಿತಿ ಇರ್ತದೆ, ಮನಸ್ಸು ಮಾಡ್ತಾರೆ, ಅವರು ಬಂದು ಈ ಶರಣಧರ್ಮವನ್ನು ಸ್ವೀಕಾರ ಮಾಡಬಹುದು, ಅದರಂತೆ ನಡ್ಕೊಳ್ಬೋದು. ಇದು ಮಾನ್ಯ ಮಾಡೋದು ಬಿಡೋದು ಅದು ಸರ್ಕಾರಕ್ಕೆ ಬಿಟ್ಟು ವಿಚಾರ. ಸರ್ಕಾರದಲ್ಲೂ ಕೂಡ ಈಗ ಗೊಂದಲಮಯವಾಗಿದೆ. ಒಂದು ಕಡೆ ಒಂದು ಟೀಮು ನಮ್ಮ ಧರ್ಮವನ್ನು ನೀವು ಮಾನ್ಯ ಮಾಡಿರಿ ಅಂತಂದರೆ BASAVANNAನವರ ದ ಧರ್ಮವನ್ನು ಒಂದು ರೀತಿ ಅವರು ಪ್ರತಿಪಾದನೆ ಮಾಡಿದ್ರೆ, ಇನ್ನೊಂದು ಪಂಗಡದವರು ಇಲ್ಲ ಇಲ್ಲ ಇದೇ ನಿಜವಾದಂತಹ ಇದು ಶರಣರ ಧರ್ಮ, ಇದನ್ನು ಮಾನ್ಯ ಮಾಡಿರಿ ಅಂತ ಹೇಳ್ತಾರೆ. ಅದರ ಮಧ್ಯದಲ್ಲಿ ಈ ಒ ಬಿ ಸಿ ಜನ ಮತ್ತು ಈ ಎಸ್ ಸಿ ಎಸ್ ಟಿ ಬಸವ ಭಕ್ತರಿದ್ದಾರಲ್ಲ, ಅವರು ಅವ್ರದ್ದು ಒಂದು ಗುಂಪಿದೆ, ಅದನ್ನು ಯಾರನ್ನು ಯಾರು ಗುರುತಿಸ್ತಾ ಇಲ್ಲ ಅಷ್ಟೇ. ಅವ್ರದ್ದು ಒಂದು ಗುಂಪಿದೆ. ಅವರು BASAVANNAನವರ ಕಾಲದಲ್ಲೂ ಸ ಕಾಲದಿಂದಲೂ ಮಠ ಮಂದಿರಗಳನ್ನು ಕಟ್ಟಿಕೊಂಡು ಪರಂಪರೆ ಮಠಗಳನ್ನು ಮಾಡಿಕೊಂಡು ಅವರು ಕೂಡ ಬಂದಿದ್ದಾರೆ. ಅವರನ್ನು ಅವ್ರದ್ದು ಥರ್ಡ್ ಫ್ರಂಟ್ ಅಂತಲೇ ಹೇಳ್ಬೋದು, ಒಂದು ಮೂರನೇ ವರ್ಗ. ಅವ್ರದ್ದು ನೋವಿದೆ. ಅವರು ಏನು ಹೇಳ್ತಾರೆ ಅಂತಂದರೆ, ಈ ಇಬ್ಬರು ಕಿತ್ತಾಟ ನಮಗೆ ಬೇಡ, ನಾವು ಬೇರೆಯೇ ಮಾಡಿರಿ. ಏನು ಮಾಡಿರಿ ಅಂತಂದರೆ ಶರಣಧರ್ಮ ಅಂತ ಮಾಡಿಬಿಡ್ರಿ. ಯಾಕಂದರೆ ಶರಣರು ಎಲ್ಲರೂ ಸೇರ್ಕೊಂಡು ಕಟ್ಟಿದಂತಹ ಧರ್ಮ ಇದಾಗಿರೋದ್ರಿಂದ ಶರಣಧರ್ಮ ಅಂತಲೇ ಮಾಡಿರಿ. ಆ ಗುಂಪಿನವ್ರದ್ದು ಕೇಳಬೇಡ್ರಿ, ಈ ಗುಂಪಿನವ್ರದ್ದು ಕೇಳಬೇಡ್ರಿ, ಎರಡೂ ಹಂಗೆ ಇದ್ಕೊಳ್ಳಿ. ಮೂರನೇ ಗುಂಪು ಏನು ಶರಣಧರ್ಮ, ನಮ್ಮ ವಾದನೂ ಸ್ವಲ್ಪ ತಗೊಳ್ಳಿ, ಶರಣಧರ್ಮ ಅಂತ ಮಾಡಿರಿ ಅನ್ನುವಂಥದ್ದು. ಈ ರೀತಿ ಮೂರು ಭಾಗ ಮೂರು ಅಭಿಪ್ರಾಯಗಳಿದ್ದಾವೆ. ಆಮೇಲೆ ಪಕ್ಷದಲ್ಲೂ ಕೂಡ ಮೂರು ಭಾಗಗಳಿದ್ದಾವೆ. ಹೀಗಾಗಿ ನಾವು ಅದು ನಾವು ನಮಗದು ಬೇಡದ ವಿಚಾರ. ಹೀಗಾಗಿ ನಮ್ಮ ಏನು ಶರಣರು, ಸದ್ಭಕ್ತರು, ಕುಟುಂಬಸ್ಥರು ಯಾರಿದ್ದಾರೆ ಅವರು ಬಯಸಿ ಬಂದು ಈ ಧರ್ಮವನ್ನು ಸ್ವೀಕಾರ ಮಾಡಿ ಅವರು ಮುಕ್ತಿಯನ್ನು ಪಡ್ಕೊಳ್ಬಹುದು.